ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. IPL 2026 ಹರಾಜು ಪಟ್ಟಿಯಲ್ಲಿ ಕೊನೆ ಕ್ಷಣದಲ್ಲಿ ಬದಲಾವಣೆ. RCB ಮಾಜಿ ಆಟಗಾರ ಕನ್ನಡಿಗ ಸೇರಿ 9 ಮಂದಿ ಸೇರ್ಪಡೆ. ಡಿಸೆಂಬರ್ 16ರಂದು ನಡೆಯಲಿರುವ ಮಿನಿ ಹರಾಜಿಗಾಗಿ ಹರಾಜು ಪಟ್ಟಿಗೆ 9 ಹೊಸ ಆಟಗಾರರು ಸೇರ್ಪಡೆಯಾಗಿದ್ದು, ಈಗ ಅವರ ಸಂಖ್ಯೆ 359 ಆಗಿದೆ. ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಇಂಡಿಯನ್ ಪ್ರೀಮಿಯರ್ ಲೀಗ್ 2026ರ ಹರಾಜು ಪಟ್ಟಿಗೆ 9 ಹೊಸ ಆಟಗಾರರನ್ನು ಸೇರಿಸಿದೆ. ಡಿಸೆಂಬರ್ 16ರಂದು ನಡೆಯಲಿರುವ ಮಿನಿ ಹರಾಜಿಗಾಗಿ 1005 ಹೆಸರುಗಳನ್ನು ಕೈಬಿಟ್ಟು 350 ಆಟಗಾರರ ಪಟ್ಟಿಯನ್ನು ಘೋಷಿಸಿದೆ. ಕೆಲವೇ ಗಂಟೆಗಳ ನಂತರ BCCI ಇನ್ನೂ 9 ಆಟಗಾರರೊಂದಿಗೆ ಪರಿಷ್ಕೃತ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಹೊಸ ಪಟ್ಟಿಯಲ್ಲಿ IPL 2025ರಲ್ಲಿ ಪ್ರಶಸ್ತಿ ವಿಜೇತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಭಾಗವಾಗಿದ್ದ ಆಟಗಾರರ ಭಾರತೀಯ ಬ್ಯಾಟ್ಸ್ಮನ್ ಸ್ವಸ್ತಿಕ್ ಚೀಕಾರ ಸ್ಥಾನ ಪಡೆದಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಉತ್ತರ ಪ್ರದೇಶ T20 ಲೀಗ್ನಲ್ಲಿ ಚೀಕಾರ ಅವರ ಪ್ರದರ್ಶನವನ್ನು ಗಮನಿಸಿದರೆ ಆರಂಭಿಕ ಪಟ್ಟಿಯಲ್ಲಿ ಅವರ ಅನುಪಸ್ಥಿತಿಯು ಆಶ್ಚರ್ಯಕರವಾಗಿತ್ತು. ಹರಾಜು ಪಟ್ಟಿಗೆ 5 ಹೊಸ ಆಟಗಾರರು ಸೇರ್ಪಡೆಯಾಗಿದ್ದು, ಈಗ ಅವರ ಸಂಖ್ಯೆ 359 ಆಗಿದೆ. ಇದರಲ್ಲಿ ಕಳೆದ ಆವೃತ್ತಿಯಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಸದಸ್ಯರಾಗಿದ್ದ ಕರ್ನಾಟಕದ wicket keeper batsman KL Sreejith ಸೇರಿದ್ದಾರೆ. ತ್ರಿಪುರಾದ ಮಣಿಶಂಕರ್ ಮುರಾಸಿಂಗ್, ಹೈದರಾಬಾದ್ನ ಚಾಮಾ ಮಿಲಿಂದ್, ಉತ್ತರಾಖಂಡದ ರಾಹುಲ್ ರಾಜ್ ನಮಲಾ ಮತ್ತು ಜಾರ್ಖಂಡ್ ವಿರಾಟ್ ಸಿಂಗ್ ಸೇರ್ಪಡೆಗೊಂಡ ಇತರ ಭಾರತೀಯ ಆಟಗಾರರು. ಈ ಆಟಗಾರರಲ್ಲಿ ಮಿಲಿಂದ್ ಮತ್ತು ಸಿಂಗ್ ಈ ಹಿಂದೆ IPLನಲ್ಲಿ ಆಡಿದ್ದಾರೆ. ಆಸ್ಟ್ರೇಲಿಯಾದ ಆಲ್ರೌಂಡರ್ ಕ್ರಿಸ್ ಗ್ರೀನ್, ದಕ್ಷಿಣ ಆಫ್ರಿಕಾದ ಬೌಲರ್ ಈಥನ್ ಬಾಷ್ ಮತ್ತು ಮಲೇಷ್ಯಾದ ವಿಕೆಟ್ ಕೀಪರ್ ವೀರದೀಪ್ ಸಿಂಗ್ ಸೇರಿದಂತೆ ಮೂವರು ವಿದೇಶಿ ಆಟಗಾರರನ್ನು ಸೇರಿಸಲಾಗಿದೆ. ಕುತೂಹಲಕಾರಿಯಾಗಿ, ಈಥನ್ ಬಾಷ್ ದಕ್ಷಿಣ ಆಫ್ರಿಕಾದ ಆಲ್ರೌಂಡರ್ ಕಾರ್ಬಿನ್ ಬಾಷ್ ಅವರ ಸಹೋದರರಾಗಿದ್ದು, ಅವರನ್ನು IPL 2026ಕ್ಕಾಗಿ ಮುಂಬೈ ಉಳಿಸಿಕೊಂಡಿದೆ. ಈ ಮಧ್ಯೆ ವೀರನ್ದೀಪ್ IPL 2026ರ ಹರಾಜಿನ ಭಾಗವಹಿಸುವ ಅಸೋಸಿಯೇಟ್ ರಾಷ್ಟ್ರದ ಏಕೈಕ ಆಟಗಾರನಾಗಿರುತ್ತಾನೆ. IPL 2026ರ ಹರಾಜಿನ ಪಟ್ಟಿಗೆ ಹೊಸದಾಗಿ ಸೇರ್ಪಡೆಯಾದ ಆಟಗಾರರು ನೋಡೋದಾದರೆ, ಮೊದಲನೇದು ಮಣಿಶಂಕರ್ ಮುರಾಸಿಂಗ್, ಇಂಡಿಯಾ ಅಂದರೆ ಭಾರತ. ಎರಡನೇದು ವೀರಮ್ದೀಪ್ ಸಿಂಗ್, ಮಲೇಷಿಯಾ. ಮೂರನೇದು ಚಾಮಾ ಮಿಲಿಂದ್, ಇಂಡಿಯಾ. ನಾಲ್ಕನೇದು KL Sreejith, India. ಐದನೇದು ಏತಾನ್ ಬಾಷ್, ದಕ್ಷಿಣ ಆಫ್ರಿಕಾ. ಆರನೇದು ಕ್ರಿಸ್ ಗ್ರೀನ್, ಆಸ್ಟ್ರೇಲಿಯಾ. ಏಳನೇದು ಸ್ವಸ್ತಿಕ್ ಚಿಕಾರ, ಭಾರತ. ಹಾಗೆ ಎಂಟನೇದು ರಾಹುಲ್ ರಾಜ್ ನಾಮಾಲ್, ಭಾರತ. ಒಂಬತ್ತನೇದು ವಿರಾಟ್ ಸಿಂಗ್, ಭಾರತ. ನೋಡಿದ್ರಲ್ಲ, ಡಿಸೆಂಬರ್ 16ರಂದು ನಡೆಯಲಿರುವ ಮಿನಿ ಹರಾಜಿಗೆ ಸೇರ್ಪಡೆಯಾಗಿರುವ 9 ಹೊಸ ಆಟಗಾರರ ಹೆಸರುಗಳನ್ನು. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.